ಅಪ್ಪ ಅಮ್ಮಂದಿರೇ ಹಾಗೂ ಮಕ್ಕಳೇ, ಅಕ್ಕ ತಂಗಿಯರೇ, ನಾನು ಮೊದಲನೇದಾಗಿ ಏನು ಕಂಡೆ ಇಲ್ಲಿ ಅಂತ ಹೇಳ್ತೀನಿ ನಿಮಗೆ. ನಾವು ಇವತ್ತಿನ ದಿನ ನಾವು ನೋಡ್ತಾ ಇದ್ದೀವಿ ಮಕ್ಕಳಿಗೆ ಏನು ಕಲಿಸ್ತಾ ಇದ್ದೀವಿ ಅಂತ. ಈಗ ನಾನು ಒಬ್ಬ ರಿಟೈರ್ ಹೈಸ್ಕೂಲು ಮಾಸ್ಟರ್ ಆಗಿ ರಿಟೈರ್ ಆಗಿದ್ದೀನಿ. 8 ವರ್ಷಗಳಾಗ್ತು ಈಗ. ನನ್ನ ಮಗ ಮತ್ತು ಸೊಸೆ ಇಬ್ಬರು ಡಾಕ್ಟ್ರನ್ನೇ. ಅವರು ಎಲ್ಲೇನೋ ನಂದೀಶ್ ಡಾಕ್ಟ್ರು ಅಂತ ಏನು ಫೇಮಸ್ ಆಗಿದ್ದಾರೆ, ಅದೇ ವೃತ್ತಿಯನ್ನು ಮಾಡ್ತಾ ಇದ್ದಾರೆ, ಇನ್ನೂ ಫೇಮಸ್ ಆಗಿದ್ದಾರೆ. ಇನ್ನೊಬ್ಬ ಮಗ ಸೊಸೆ ಇಬ್ಬರು ಇಂಜಿನಿಯರ್ಸು, ಎಲ್ಲ ಬೆಂಗಳೂರಲ್ಲಿ ಇದ್ದಾರೆ, ನಾಲ್ಕು ಜನ. ಇಲ್ಲಿ ನಾನಿರೋದು ನಾನು, ನನ್ನ ಹೆಂಡತಿ ಇಬ್ಬರೇ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ನಮ್ಮ ಆರೋಗ್ಯ ನಮ್ಮ ಕೈಲೇನೆ, ಮಕ್ಕಳ ಕೈಲಿಲ್ಲ. ಈಗ ನಮ್ಗೇನಾರೇ ವ್ಯತ್ಯಾಸ ಆಯಿತು ಆರೋಗ್ಯ ಅಂದರೆ ನಮ್ಮ ಮಕ್ಕಳು ಅಲ್ಲಿಂದ ಬಂದು ನಮ್ಮನ್ನ ಕಾಪಾಡಲ್ಲ, ನೋಡೋಕ್ಕೂ ಆಗಲ್ಲ. ಯಾಕಂದ್ರೆ ಇವತ್ತಿನ ಪರಿಸ್ಥಿತಿ ಕೂಡ ಮಕ್ಕಳಿಗೂ ಹಂಗೆ ಇದೆ. ಇದು ಒಂದು ಭಾಗ. ಮತ್ತೊಂದು ಭಾಗ, ನಾನು ಏಕದಮ್ ಬಂದೇಟಿಗೆಯಲ್ಲಿ ಅಪ್ಪ ನಮಸ್ಕಾರ ಅಂದರು ಇಲ್ಲಿ ನಮ್ಮ ಮಕ್ಕಳು. ನನಗೆ ಏನೋ ಒಂಥರ ಆಯ್ತು ನನಗೆ. ಏನು ಅಪ್ಪ ನಮಸ್ಕಾರ ಅಂದ್ರಲ್ಲ ಯಾಕೆ? ನನಗೆ ನಿಜವಾದ ದಿಗ್ಭ್ರಮೆ ಆಗ್ತು ನನಗೆ. ಇದು ಯಾವ ಥರ ಕಾನ್ಸೆಪ್ಟ್ ಇದು, ಹೆಂಗೆ ಅಂತೇಳಿ. ಕೊನೆಗೆ ಮೊದಲನೇ ದಿನ ಸುಮ್ಮನೆ ಅದೇ, ಎರಡನೇ ದಿನ ನೋಡಿದೆ, ಬಂದ್ ಬಂದವ್ರಿಗೆಲ್ಲ ಅಪ್ಪ ನಮಸ್ಕಾರ ಅಂದ್ರು, ಆಮೇಲೆ ಅಮ್ಮ ನಮಸ್ಕಾರ ಅಂದ್ರು. ಆಗ ನನಗನ್ನಿಸ್ತು, ನಾವಿವತ್ತು ಮಮ್ಮಿ ಡ್ಯಾಡಿ ಅಂತ ಕರೆಸ್ತಾ ಇದೀವಿ, ಮಕ್ಕಳು ಕರೆಸ್ತಾ ಇದೀವಿ. ಮಮ್ಮಿ ಅಂದ್ಬಿಟ್ರೆ, ಡ್ಯಾಡಿ ಅಂದ್ಬಿಟ್ರೆ ಏನೋ ಒಂಥರ ಅದು ನನ್ನ ಮಕ್ಕಳು ತುಂಬಾ ಸ್ಕೋಪ್ ಅಂತೇಳಿ. ನಿಜಕ್ಕೂ ಹೇಳ್ತೀನಿ ನಾನು, ಇವತ್ತು ನಾವು ಹಳ್ಳಿಗಳಲ್ಲಿ ಕಾಣ್ತೀವಿ ಅದನ್ನು. ಅಪ್ಪ ಅಮ್ಮ ಪದಗಳನ್ನ ನಾವು ಹಳ್ಳಿಗಳಲ್ಲಿ ಕಾಣ್ತೇವೆ. ಅಲ್ಲ, ಹೇಳ್ತೀನಿ ಮೇಡಮ್, ಹಳ್ಳಿಗಳಲ್ಲಿ ಹೇಗೆ ಕಾಣ್ತೀವಿ ಅಂದ್ರೆ, ನಾವು ನೀವೆಲ್ಲ ಇದೀವಲ್ವಾ, ಇವತ್ತು ನಾವು ಅಪ್ಪ ಅಮ್ಮ ಅಂತಂದ್ರೆ ನಾವು ಅಪ್ಪ ಅಮ್ಮನ ಕರೆಯೋದು, ನಾವು ಮಮ್ಮಿ ಡ್ಯಾಡಿ ಅಥವಾ ಬೇರೆ ಇನ್ನೇನು ಕರೆಯಕ್ ಹೋಗಲ್ಲ ನಾವು, ಹೌದಲ್ವಾ? ನಾವು ಇವತ್ತು ನಮ್ಮ ಮುಂದಿನ ಮಕ್ಕಳು ಏನಿದ್ದಾರೆ ಅವರು ಹಳ್ಳಿಗಳಲ್ಲೂ ಕೂಡ ಕರೀತಾ ಇದ್ದಾರೆ. ನನಗೆ ನಮ್ಮ ಸಂಸ್ಕೃತಿಯನ್ನ ಇಲ್ಲಿ ಉಳಿಸ್ತಾ ಇದ್ದಾರೆ. ಗ್ರೀನ್ ಲೈಫ್ ಬರೀ ಆರೋಗ್ಯ ಮಾತ್ರ ಉಳಿಸ್ತಾ ಇಲ್ಲ, ಇದು ನಮ್ಮ ಒಂದು ಸಂಸ್ಕೃತಿಯನ್ನು ಕೂಡ ಉಳಿಸ್ತಾ ಇದೆ. ಸೊ ಹಾಗಾಗಿ ನಾನು ಈ ಗ್ರೀನ್ ಲೈಫ್ ಅಂತ ಏನಿದೆಯೋ ಇದರಲ್ಲಿ ಕಾರಣಕರ್ತರು ಆಗಿರ್ಬೋದು, ಇದನ್ನ ಇವತ್ತು ಅಭಿವೃದ್ಧಿ ಪಡಿಸ್ತಕ್ಕಂಥ ಇರ್ಬೋದು, ಎಲ್ರಿಗೂ ಕೂಡ ನಾನು ದೀರ್ಘದಂಡವಾಗಿ ನಮಸ್ಕಾರವನ್ನು ನಾನು ತಿಳಿಸ್ತೇನೆ. ಮತ್ತೆ ಎರಡನೇದಾಗಿ ನಾನೀಗಾಗಲೇ ಹೇಳಿದೆ, ನಾನು ಸುಮಾರು ಹೆಚ್ಚು ಕಡಿಮೆ 150 ಪಾಂಪ್ಲೆಟ್ಸ್ ತಗೊಂಡೋಗಿರ್ಬೋದು ಕೇವಲ 14 ದಿನದಲ್ಲಿ ಮಾತ್ರ. ನಾನು ಬಂದು ಬರೀ 14 ದಿನ ಆಗಿದೆ. ಇನ್ನೊಂದು ಆಶ್ಚರ್ಯ ಕೇಳ್ತೀರಿ ನೀವು, ನಂಜುಂಡಗುಪ್ತ ಅಂತೇಳಿ ಈ ಆನೆ ಪಾರ್ಕಲ್ಲಿ ಅವರು ಯೋಗಾಸನವನ್ನು ಹೇಳ್ಕೊಡ್ತಾರೆ, ನಂಜುಂಡಗುಪ್ತ ಅಂತೇಳಿ. ಸೊ ನಮ್ಮನೆಯವರು ಅಲ್ಲಿಗೆ ಹೋಗ್ತಾ ಇದ್ದಾರೆ, ನನ್ನ ಹೆಂಡತಿ ಕೂಡ ಹೋಗ್ತಾ ಇದ್ದಾರೆ. ಆಗ ಅವ್ರು ಹೇಳಿದ್ರಂತೆ, ಇಲ್ಲಿ ಬಾಡಿ ಚೆಕಪ್ ಎಲ್ಲ ಇದೆ, ಹೋಗಿ ನೀವೆಲ್ಲರೂ ಅಂತ. ನಮ್ಮ ಮನೆಯವರು ಹೇಳುತ್ತೆ ಇದು ಸರಿ ಬಂದೆ ನಾನು ಇಲ್ಲಿಗೆ. ನನ್ನ ಮಗನಿಗೆ ಹೇಳಿದೆ ಮೊದಲು, ಈ ಥರ ಬಾಡಿ ಚೆಕಪ್ ಎಲ್ಲ ಇದೆ ಅಂತ ಕಣಪ್ಪ, ಅಲ್ಲಿ ಹೋಗ್ತಾ ಇದ್ದೀವಿ, ಆಯ್ತು ಹೋಗಿ ಚೆಕ್ ಮಾಡಿಸಿ ಅಂತ ಹೇಳೋದು. ಮಗ ಡಾಕ್ಟರ್ ಹೇಳೋದು. ಇಲ್ಲಿಗೆ ಬಂದು ಬೋರ್ಡ್ ನೋಡಿದೆ ನಾನು, ಆಯುರ್ವೇದಿಕ್ ಥೆರಪಿ ಅಂತಿತ್ತು ಇಲ್ಲಿ. ಕೆಳಗಡೆ ಫೋನ್ ಮಾಡಿದೆ ಮಗನಿಗೆ, ನೋಡೋ ಇದು ಆಯುರ್ವೇದಿಕ್ ಥೆರಪಿ ಇದೆ ಅಂತೇಳಿ ಬೋರ್ಡ್, ಇದು ಗ್ರೀನ್ ಲೈಫ್ ಅಂತ, ಬ್ಯಾಡಿ ಮನೆಗೆ ಹೋಗಿ ನೀವು ಅಂದ್ರು. ಕೆಳಗಡೆನೆ ಸರ್ ನಾನು ಹೇಳಿದೆ ಅದನ್ನ, ನಾನು ನಿಜವಾಗಿ ಹೇಳ್ತಾ ಇರ್ತಕ್ಕಂಥದ್ದು ಉತ್ಪ್ರೇಕ್ಷೆ ಅಂತ ಹೇಳ್ತಾ ಇಲ್ಲ. ಆ ಬೋರ್ಡ್ ನೋಡ್ಕೊಂಡು ಪುನಃ ಮನೆಗೆ ಹೊರಟೋದು ನಾವು ಗಂಡ ಹೆಂಡತಿ ಇಬ್ರು. ಪುನಃ ಮಧ್ಯಾಹ್ನ ನಂಜುಂಡಗುಪ್ತ ಅನ್ನೋರು ಫೋನ್ ಹಾಕಿದ್ರು, ಸರ್ ಹೋಗಿದ್ರ ಅಂತೇಳಿ. ಸರ್ ಹೋಗಿದ್ದು ಅದು ಇದು ಆಯುರ್ವೇದಿಕ್, ಅದು ನಮ್ಮ ಮಗ ಬೇಡ ಅಂದ್ರು. ಸರ್ ನೀವು ಒಳಗಡೆ ಹೋಗಿ ನೋಡಿ, ನಿಮ್ಗೆ ಅಲ್ಲಿ ಇಷ್ಟ ಆಗುತ್ತಾ ನೋಡಿ ಅಂತ ಕೇಳಿದ್ರು. ನನ್ನ ಮಗನಿಗೆ ಹೇಳಿದೆ, ಹಿಂಗೆ ಹೇಳ್ತಾ ಇದ್ದಾರೆ, ಅವ್ರು ಮಾತ್ರೆ ಕೊಡ್ತಾರಾ, ಔಷಧಿ ಕೊಡ್ತಾರಾ, ಕುಡಿಸ್ತಾರಾ, ಅದೇನಾರು ಇದ್ರೆ ಬೇಡ ಅಂದ್ರು. ಏನ್ ಬೇಡ ಅಂದ್ರು ಅಂದ್ರೆ, ನಾನು ಹಿಂದೆ ಒಂದು ಆಯುರ್ವೇದಿಕ್ ಟ್ರೀಟ್ಮೆಂಟ್ ತಗೊಂಡೆ. ಆ ಪುಡಿಯನ್ನು ನಾನು ತೆಗೆದುಕೊಂಡಾಗ ಮೈಯೆಲ್ಲ ಗುಳ್ಳೆ ಬಂದು ನವೆಲ್ಲ ಬಂತು. ಇದೇ ಮಂಜುನಾಥ ಡಾಕ್ಟರ್ ಹತ್ರ ಹೋಗಿ ನಾನು ಟ್ರೀಟ್ಮೆಂಟ್ ತಗೊಂಡೆ. ಸುಮಾರು 15 ದಿನಗಳ ಕಾಲ ಟ್ರೀಟ್ಮೆಂಟ್ ತಗೊಂಡೆ. ಫುಲ್ಲು ನವೆ ಬಂತು, ಗಂಧೆ ಬಂತು. ಹಾಗಾಗಿ ಅದು ಒಂದ್ ಕಡೆ ಭಯ ಇತ್ತು ನನಗೆ, ಈಗಲೂ ಕೂಡ ನಮಗೆ ಭಯ ಅದು. ಆದ್ರೂ ಕೂಡ ನೋಡೋಣ ಬಾ ಅಂತೇಳಿ ನಮ್ಮ ಮನೆಯವ್ರನ್ನ ಕರ್ಕೊಂಡು ಬಂದು ಇಲ್ಲಿಗೆ. ಈ ಏನ್ ಇವತ್ತು ಮ್ಯಾಟ್ ಬಗ್ಗೆ ಹೇಳಿದ್ರು, ಆ ಮ್ಯಾಟ್ ತಗೊಂಡು 10-10 ನಿಮಿಷ ಅರ್ಧ ಗಂಟೆ ತಗೊಂಡು ಆ ಫೈಸನ್ನು ಕೂಡ ಕೊಟ್ಟರು. ಆಮೇಲೆ ಹೇಳ್ದೆ ನಾನು, ಏ ದಿನ ಬರ್ಬೋದಲ್ಲಮ್ಮ, ಏನಿಲ್ವಲ್ಲ ಇಲ್ಲಿ, ಕುಡಿಯೋದು ಕುಡಿಸೋದು ಏನಿಲ್ಲ, ನುಂಗೋದು ಏನಿಲ್ವಲ್ಲ ಅಂತೇಳಿ. ಅದೇನು ಅನ್ನಿಸ್ತೋ ನಮ್ಮ ಮನೆಯವ್ರಿಗೆ, ಇಲ್ಲ ಇಲ್ಲ ನಾನಂತೂ ಬರಕಿಲ್ಲ, ಮಗ ನೋಡಿ ಹೇಳೋ ಗಂಟ ನಾನು ಬರಲ್ಲ. ಅವ್ರು ಇವತ್ತು ಬರ್ತಾ ಇಲ್ಲ. ನಾನು ಕೊನೆಗೆ ಆ ನಂಜುಂಡಗುಪ್ತ ಅನ್ನೋರ್ ಕೈಲೂ ಹೇಳಿಸ್ದೆ, ಸರ್ ಹೇಗಾದ್ರು ಮಾಡಿ ನನ್ನ ಹೆಂಡತಿಗೆ ಒಪ್ಪಿಸ್ತೀನಿ ನೀವು ಅಂತ. ನಾನು ಹೇಳಲ್ಲ ಸರ್ ಅಂದ್ಬಿಟ್ರು ಅವರು. ಕೊನೆಗೆ ನಾನೀಗ 15 ದಿನದಿಂದ ಬರ್ತಾ ಇದ್ದೀನಿ. ನಾನು ಮೊದಲು ಸ್ಟೇಡಿಯಂಲಿ ವಾಕ್ ಮಾಡ್ತಾ ಇದ್ದೀನಿ, ಬೆಳಿಗ್ಗೆ 6ರಿಂದ 7, ಸುಮಾರು ಒಂದು 10-12 ರೌಂಡು ನಾವು ಡೈಲಿ ವಾಕ್ ಮಾಡ್ತಾ ಇದ್ದೀವಿ. ಆಗ ಈ ಮೈ ಕೈಯೆಲ್ಲ ನೋವು ಬರೋದು, ಮತ್ತೆ ಈ ಕಡೆ ಈ ಸೈಡು ಸೊಂಟ ನೋವು ಬರ್ತಿತ್ತು ನನಗೆ ಜೋರಾಗಿ ವಾಕ್ ಮಾಡಿದ್ರೆ. ಈಗ 15 ದಿನದಿಂದ ಹೇಳ್ತಾ ಇದ್ದೀನಿ ನಿಮಗೆ, ಸತ್ಯವಾಗಿ ಹೇಳ್ತಾ ಇದ್ದೀನಿ, ನನಗೆ ಒಂದು ಚೂರು ನೋವು ಕಾಣ್ತಾ ಇಲ್ಲ.
ಹಂಗೂ ಇವರೆಲ್ಲ ಹೇಳಿದ್ರು, ನಮ್ಮ ರುಕ್ಮಿಣಿ ಅವರು ಮತ್ತು ನಮ್ಮ ಚಂದ್ರಕಲಾ ಇವರೆಲ್ಲ, ಏ ತಕಳಿಯಪ್ಪ ನಿಮ್ಗೇನು ಡಾಕ್ಟ್ರು ಅಂತೀರಿ, ಎಲ್ಲ ಇದ್ದಾರೆ ಅಂತವ್ರು. ಆಗ ಹೇಳ್ದೆ, ನೋಡಮ್ಮ ನನ್ ತಗೋ ಫೋನ್ ಪೇ ಕೂಡ ಇಲ್ಲ, ATM ಇಲ್ಲ, ವಾಟ್ಸಪ್ ಇಲ್ಲ ಅಂತ ಹೇಳಿ ಇವ್ರಿಗೆಲ್ಲ ತೋರಿಸ್ದೆ ನನ್ನ ಮೊಬೈಲ್ನ. 5G ಮೊಬೈಲೇ ಆದ್ರೂ ಯಾಕಿಲ್ಲ, ಇದು ಫೋನ್ ಪೇ ಇದೆ, ಇನ್ಕಮಿಂಗ್ ಮಾತ್ರ, ಔಟ್ ಗೋಯಿಂಗ್ ಇಲ್ಲ. ಅದನ್ನ ಲಾಕ್ ಮಾಡ್ಬಿಟ್ಟಿದ್ದಾರೆ ಮಕ್ಕಳು. ನಿಮಗೆ ದುಡ್ಡು ಬೇಕಾ ಹೇಳಿ ನಾನು ಕೊಡ್ತೀನಿ, ಯಾರು ಕಳಿಸ್ಬೇಕು ಹೇಳಿ ನಾವು ಕಳಿಸ್ತೀನಿ. ಗೊತ್ತಾಯ್ತು? ಈಗ ನಾನು ಫೋನ್ ಕೊಡ್ತೀನಿ, ಬೇಕಾದ್ರೆ ನೀವು ಚೆಕ್ ಮಾಡ್ಕೋಬಹುದು. ಸೊ ಈ ರೀತಿ ಯಾಕೆ ಇದನ್ನ ಹೇಳ್ದು ಅಂದ್ರೆ, ನನ್ನ ಮನೆಯವಳು ಮಗನ ಮೇಲೆ ಇಟ್ಟಿರೋ ನಂಬಿಕೆನ ಆರೋಗ್ಯ ದೃಷ್ಟಿಯಿಂದ ನನ್ನ ಮೇಲೆ ಇಟ್ಟಿಲ್ಲ. ಮದುವೆಯಾಗಿ 40 ವರ್ಷ ಆಗಿದೆ, 40 ವರ್ಷದ ಗಂಡನೇ ನಂಬ್ತಾ ಇಲ್ಲ.
ತೊಂದರೆ ಇಲ್ಲ. ಇದು ನೀವು ಚೆನ್ನಾಗಿ ಸ್ಟ್ರಾಂಗ್ ಆಗಿ ಆವಾಗ ಆಟೋಮೆಟಿಕ್ ಅವರೇ ಬರ್ತಾರೆ.
ಏನ್ ಮೇಡಮ್ ಆಯ್ತಾ? ನಾನು ಹೇಳ್ದೆ, ಇಲ್ಲಮ್ಮ ಬಾಮ್ಮ ನೀನು, ಇಲ್ಲ ಇಲ್ಲ ನಾನು 4:30ಗೂ ನಾನು ವಾಕ್ ಮಾಡಕ್ ಹೋಗ್ತೀನಲ್ಲ 1 ಅವರ್, ನನಗಿದೇ ಸಾಕು. ಆರೋಗ್ಯ ಸಿಗುತ್ತೆ ಅಂದಾಗ ಏನ್ ಕೊಟ್ಟರು ಸಾಕಾಗಲ್ಲ, ಎಲ್ಲ ಬೇಕು ಬೇಕು ಅನ್ನಿಸ್ತಾರೆ. ಹಂಗೆ ನನಗೆ ಮೈ ಭಾರ ಇಲ್ಲ, ಹಸು ಅಂತ ಹೇಳಿದ್ರು, ಬಟ್ ನನಗದು ಕಾಣಿಸ್ತಿಲ್ಲ. ಯಾಕೆ ನಾನು ಈಗಲೂ 4 ಟೈಮ್ ತಿಂತೀನಿ, ನಾನು ಮೊದಲಿಂದಲೂ ತಿಂತಾ ಇದ್ದೀನಿ. ಮೊದಲಿಂದ ಮೇಡಮ್ 5 ಗಂಟೆ ನಾನು ಬೆಂಗಳೂರಿಗೆ ಹೋಗ್ಬೇಕು ಅಂದ್ರೆ ಮುದ್ದೆ ತಿನ್ಕೊಂಡೆ ಹೋಗೋದು ನಾನು, ಹೋಟ್ಲಿಗೆ ಹೋಗಲ್ಲ ನಾನು. ಪುನಃ ಅನಿರೀಕ್ಷಿತ ಅಲ್ಲಿ ಹೋಟ್ಲಲ್ಲಿ ಊಟನೇ ಮಾಡ್ಬೇಕು ಅಂದ್ರೆ ಮುದ್ದೆ ಹುಡಿಕೊಂಡು ಹೋಗ್ತೀನಿ ಅಲ್ಲೂ ಕೂಡ. 2 ಮುದ್ದೆ ತಿಂತೀನಿ, ನನಗೆ ಶುಗರ್ ಇಲ್ಲ, BP ಇಲ್ಲ, ಬೇರೆ ಯಾವುದೇ ಕಾಯಿಲೆಗಳಿಲ್ಲ. ಆದ್ರೂ ಕೂಡ ಮುದ್ದೆ ಹುಡಿಕೊಂಡು ಹೋಗ್ತೀನಿ, 2 ಮುದ್ದೆ ತಿಂತೀನಿ, ಅನ್ನ ಬೇಡ ಕಣಪ್ಪ ಅಂತೀನಿ ನಾನು. ಸೊ ಇದು ನನ್ನ ಆರೋಗ್ಯದ ಗುಟ್ಟು, ಬೇರೆ ಏನೂ ಅಲ್ಲ.
ಇಲ್ಲಿಗೆ ಬಂದ ಮೇಲೆ ನಿಮ್ಮ ಬಾಡಿಲಿ ಏನು ಚೇಂಜ್?
ಸೊ ಈಗ ಬಂದ ಮೇಲೆ ನಾನು ಹೇಳಿದ್ನಲ್ಲ, ನನಗೆ ವೆಯ್ಟ್ ಲಾಸ್ ಆಗ್ತಾ ಇದೆ, ಆಮೇಲೆ ಭಾರ ಅನ್ನಿಸ್ತಾ ಇಲ್ಲ. ನಿಜವಾಗ್ಲೂ ನನಗೆ ಈ ಹೇಳ್ತಾರಲ್ಲ, ಈ ಗಾಳಿಲಿ ಹಾರಾಡ್ತಾ ಇದೀವಿ ಅಂತಾರಲ್ಲ ನೋಡ್ರಿ, ಹಂಗ ಅನ್ನಿಸ್ತಾ ಇದೆ ನನ್ನ ಬಾಡಿ ಈಗ ನನಗೆ. ಮೊದಲು ಏನೋ ಒಂಥರ ಜಡತ್ವ, ಸೋಮಾರಿತನ, ಆಮೇಲೆ ಎಡೆಗು ಸ್ವಲ್ಪ ಸ್ವಲ್ಪ ಅವಾಗ ಬರುತ್ತೆ ನನಗೆ. ವಾಕ್ ಹೆಚ್ಚಿಗೆ ಮಾಡ್ಬಿಟ್ರಂತ ಈ ಕಡೆ ಪೇನೆ ಬಂದ್ಬಿಡ್ತಿತ್ತು. ನೀವು ನಂಬ್ತೀರೋ ಇಲ್ವೋ, ಈಗ 5:30ಗೆ ವಾಕ್ ಮಾಡ್ತಾ ಇದ್ದೀನಿ, ವಾಕನ್ನ 7 ಗಂಟೆವರೆಗೂ. ಮತ್ತೆ 2 ರೌಂಡ್ ಓಡ್ತಾ ಇದ್ದೀನಿ ಸ್ಟೇಡಿಯಂನ ಈಗ ನಿನ್ನಿಂದ.
ಫಸ್ಟ್ ನಡೆದ್ರೇನೆ ನೋವು ಬರ್ತಿತ್ತು, ಇವಾಗ ವಾಕ್ ಮಾಡಿ ಓಡ್ತಾ ಇದ್ದಾರೆ.
ಮಂಜಣ್ಣ ಓಡ್ತಾ ಇದ್ದೀನಿ, ನೀವು ಬಂದ್ ನೋಡಿ ಬೆಳಿಗ್ಗೆ ಸ್ಟೇಡಿಯಂನ. ಆಯ್ತಾ, ನಮ್ಮ ಸ್ನೇಹಿತರು ಹೇಳ್ತಾ ಇದ್ದಾರೆ, ಏನಪ್ಪಾ ಮಾಸ್ಟ್ರಿಗೆ ಈಗ ಬಂದ್ಬಿಟ್ಟಿದ್ದಾರೆ ಈ ವಯಸ್ಸಿನಲ್ಲಿ ಅಂತ ಚುಡಾಯಿಸ್ತಾ ಇದ್ದಾರೆ. ಡಾಕ್ಟರ್ ಚಂದ್ರೇಗೌಡ ಅವರು ನಮ್ಮ ಟೀಮ್ನಲ್ಲಿ ವಾಕ್ ಮಾಡ್ತಾರೆ. ಮತ್ತೆ ಸೌಮ್ಯ ಶ್ರೀ ಅಂತಿದೆ, ನೀವೆಲ್ಲ ನೋಡಿದಿರಿ, ಮರವಳ್ಳಿ ಮಾರ್ಬಲ್ಸ್, ಇವ್ ನಮ್ಮ ಶ್ರೀನಿವಾಸ ಮೆಡಿಕಲ್ ಇದೆ ನೋಡಿ, ನಾರಾಯಣ ಅವರು. ನಾವೆಲ್ಲ ವಾಕ್ ಮಾಡ್ತೀವಿ ಬೆಳಿಗ್ಗೆ, ಅವರೆಲ್ಲರೂ ನನ್ನನ್ನು ಚುಡಾಯಿಸ್ತಾ ಇದ್ದಾರೆ, ಈಗ ಬಂದ್ಬಿಟ್ಟೈತೆ ನೋಡ್ರಿ ಇವ್ರಿಗೆ ಅಂತ. ಅದಕ್ಕೆ ನಾನು ಅವ್ರಿಗೆ ಹೇಳಿದೆ, ನೋಡ್ರಿ ನೀವು ಬನ್ನಿ, ನಿಮ್ಗೂ ಬರ್ತದೆ ನಂತರ ಹೇಳಿದೆ ಅವ್ರಿಗೆ.
ಸೊ ಹಾಗಾಗಿ ನಾನು ಇದಕ್ಕೆ ಈ ಒಂದು ಪುರಸ್ಕೃತನೋ ಇಲ್ವೋ ಗೊತ್ತಿಲ್ಲ, ಯಾಕಂದ್ರೆ ಬಂದಿರೋದೇ 15 ದಿನ. ನೀವೆಲ್ಲ ಅನ್ಕೋಬೋದು ಎಲ್ಲ ತುಂಬಾ ದಿನದಲ್ಲಿ ಬಂದಿರ್ಬೋದು ಅಂತೇಳಿ. ನಾನು ನಿಜವಾಗ್ಲೂ ಇಲ್ಲ, ನಾನು ನೆಂತಾನೆ ಲೆಕ್ಕ ಹಾಕಿದೆ, 14 ದಿನ ಆಗದೆ ಅಮ್ಮ ಅಂತ ಹೇಳಿದೆ. ನಾನು ಚಂದ್ರಕಲಾ ಅವರು ಯಾರಿಗೋ ಹೇಳಿದ್ರು, ಈಗ ಬಂದು 14 ದಿನ ಆಗದೆ ಇನ್ನು 20 ದಿನ ಕಾಯ್ಬೇಕಾ ನನಗೆ, ಗಡಗಡ ಕೊಡ್ಬೇಕಾದ್ರೆ ನೀವು ಅಂದ್ಬಿಟ್ಟು ಹೇಳಿದ್ರು. ಸರ್ ರೂಲ್ಸು ರೂಲ್ಸು ಅಂದ್ರು. ನನಗೆ ಅಪ್ರಿಷಿಯೇಟ್ ಆಯ್ತು. ಯಾಕೆಂದ್ರೆ ಕೆಲವ್ರು ಏನ್ ಮಾಡ್ತಾರೆ, ಮಕ ನೋಡಿ ಮಣೆ ಹಾಕ್ತಾರೆ. ಇಲ್ಲಿ ಮಕ ನೋಡಿ ಮಣೆನ ಹಾಕಲ್ಲ, ಹಾಕದೇ ಇಲ್ಲ. ಅವತ್ತೊಂದಿನ ನಾನು ಯಾವುದೋ ಒಂದು ಥೆರಪಿಗೆ ನಾನು ಸರ್ ಹತ್ರ ಪರ್ಮಿಷನ್ ಕೇಳಿದೆ, ನಾನು ಅದನ್ನ ಅಬ್ಸರ್ವ್ ಮಾಡ್ಬೇಕು ಸರ್ ಹೇಗಾಗಿದೆ ಅಂತ, ಅಟ್ಲೀಸ್ಟ್ ಒಂದು 5 ನಿಮಿಷ ನಾಳೆ ನನಗೆ ನೀವು ಪ್ರೊವೈಡ್ ಮಾಡಿಕೊಡಿ ಅಂತೇಳಿ ಇವರ ಹತ್ರ ಕೇಳಿ ನಾನು ಅದನ್ನು ಪಡ್ಕೊಂಡೆ. ನಾನು ಸ್ಟೀಮ್ನ ಆ ಸ್ಟೀಮ್ ತಗೊಂಡಾಗಲಂತೂ ಆ ಸ್ವರ್ಗವೇ ನನಗೆ ಸಿಕ್ಬಿಡ್ತೇನೋ ಅಲ್ಲಿ. ಹಂಗಾಗಿ ನಾನು ಸರಲ್ಲಿ ಕೇಳ್ಕೊಳ್ತೀನಿ, ನೀವು ಎಲ್ಲರೂ ಇದ್ದೀರಿ, ದಯಮಾಡಿ ಆ 20 ದಿನ ಅನ್ನೋ ಕಂಡೀಷನ್ನ ತೆಗೀರಿ. ಮಧ್ಯ ಮಧ್ಯ ಏನೋ ನಮಗೂ ಕೂಡ ಅದನ್ನ ನೀವು ಕರುಣಿಸಿ ಅಂತೇಳಿ ಕೇಳ್ಕೊಡ್ತೀನಿ. ಏನಾದ್ರೂ ನನ್ನ ಮಗ ಇಲ್ಲಿ ಬಂದು, ಯಾಕೆಂದ್ರೆ ಇನ್ನೂ 2 ತಿಂಗಳು ಬರಲ್ಲ ಅಂತ ಹೇಳಿದ್ದಾರೆ. ಅವರು ಬೆಂಗಳೂರು ವಿಕ್ಟೋರಿಯಾ ಹಾಸ್ಪಿಟ್ಲ್ ಇದ್ದಾರೆ, ಮತ್ತೆ ಬೆಂಗಳೂರು ಮೆಡಿಕಲ್ ಕಾಲೇಜ್ನಲ್ಲಿ ಈಗ ಅವರು ಪ್ರೊಫೆಸರ್ ಆಗಿದ್ದಾರೆ, HOD department of surgery ಅಲ್ಲಿದ್ದಾರೆ. ಸೊಸೆನೂ ಕೂಡ ಅನಸ್ತಿಸಿಯಾ ಅಲ್ಲೇ ಇದ್ದಾಳೆ, ಅವಳು ಕೂಡ ವೈದೇಹಿ ಮೆಡಿಕಲ್ ಕಾಲೇಜ್ನಲ್ಲಿ. ಅವ್ರು ಬರಬೇಕಾದ್ರೆ 2 ತಿಂಗಳಾಗುತ್ತೆ. ಅವ್ರನ್ನ ಕರ್ಕೊಂಡ್ಬಂದು ಇಲ್ಲಿ ಹೇಗಾದ್ರು ಮಾಡಿ ಅವ್ರಿಗೆ ಎಲ್ಲಾನು ಕೂಡ ಇದನ್ನ ಡೆಮೋ ಕೊಡಿಸಿ, ಖಂಡಿತವಾಗಿ ಅವ್ರು ಎಸ್ ಅಂದ್ಬಿಟ್ರೆ ಆ ಗಳಿಗೆ ನಾವು ತಗೋತೀವಿ. ನಾನು ಹೆಂಡತಿನೂ ಕೂಡ ಬರ್ತಾಳೆ ಇಲ್ಲಿ, ಅವಳು ಕೂಡ ಬರ್ತಾಳೆ. ಮೇಷ್ಟ್ರುಗಳಿಗೆ ಮೈ ಕೊಟ್ಬಿಟ್ರೆ ತುಂಬಾ ಕಷ್ಟ.
ಇರ್ಲಿ ಇರ್ಲಿ.
ಇವ್ರು ಹೇಳ್ತಾ ಇದ್ರು, ಸರ್ ಹಾಡು ಹೇಳಿ ಡ್ಯಾನ್ಸ್ ಮಾಡಿ ಅಂತ ನನ್ಗೆ. ಅಮ್ಮ ಮೈ ಕೊಡು ನೀನು.